ನಮಸ್ಕಾರ ಸ್ನೇಹಿತರೆ, ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ Karnataka Career Academy ಗೆ. ಇವತ್ತಿನ ವಿಡಿಯೋದಲ್ಲಿ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿಯನ್ನು ಹೇಳ್ತಾ ಇದ್ದೀನಿ. ಏನಪ್ಪಾ ಅಂದ್ರೆ ಭಾರತದ ಮೊದಲ ಮಹಿಳಾ ವೈದ್ಯಕೀಯ ಒಂದು ಸ್ಟೋರಿ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಏನೂ ಇಲ್ಲ, ಈ ಪುಸ್ತಕ ಓದ್ತಾ ಇದ್ದ ಸ್ನೇಹಿತರೆ, ಈ Brief History of Modern India by Spectrum ಅವರ ಪುಸ್ತಕ ಓದ್ತಿರುವಾಗ ಇಲ್ಲಿ ಸೋಷಿಯಲ್ ರಿಲಿಜಿಯಸ್ ರಿಫಾರ್ಮ್ ಅಲ್ಲಿ ಭಾರತದ ಮೊದಲ ಮಹಿಳಾ ವೈದ್ಯಕೀಯ ಕಥೆಯನ್ನ ಕೊಟ್ಟಿದ್ದಾರೆ. Is very very important and interesting story ಇದೆ ಸ್ನೇಹಿತರೆ, ಅದು ನಾನು ನಿಮ್ಮ ಮುಂದೆ ಶೇರ್ ಮಾಡ್ತಿದ್ದೀನಿ. ವಿಡಿಯೋ ಕೊನೆ ತನಕ ನೋಡಿ. ಏನಿಲ್ಲ, ಹತ್ತೊಂಬತ್ತನೇ ಶತಮಾನ ಭಾರತದ ಇಂಡಿಯಾಸ್ ರಿನೈಸೆನ್ಸ್ ಇರಾ ಅಂತ ಕರಿತೀವಿ ಅಥವಾ ಭಾರತದ ಪುನರುತ್ಥಾನ ಯುಗ ಅಂತ ಕರಿತೀವಿ. ಯಾಕಪ್ಪ ಅಂದ್ರೆ ಇಲ್ಲಿ ಭಾರತದಲ್ಲಿ ಪ್ರಮುಖ ಪ್ರಬುದ್ಧ ಜೀವಿಗಳು ಸಮಾಜದ ಮುಂದುಗಡೆ ಬಂದು ಸಮಾಜವನ್ನು ಸುಧಾರಣೆ ಮಾಡಲು ನಿಂದಿರ್ತಾರೆ. ಉದಾಹರಣೆಗೆ ಏನಪ್ಪಾ ಅಂದ್ರೆ ಆಗಿನ ಸಮಯದಲ್ಲಿ ಸತಿಪತಿಯನ್ನು ಹೋಗಲಾಡಿಸೋದು, ಬಾಲ್ಯ ವಿವಾಹನ ತಡೆಗಟ್ಟೋದು, ಓಕೆ, ಆನಂತರ ಆ ಮೂಢನಂಬಿಕೆಗಳನ್ನು ಹೋಗಲಾಡಿಸಲು ಏನಪ್ಪಾ ಅಂದ್ರೆ ಶುರು ಮಾಡ್ತಾರೆ. ಉದಾಹರಣೆಗೆ ಏನಪ್ಪಾ ಅಂದ್ರೆ ಎಂ ಜಿ ರಾನಡೆ ಅವರು, ಓಕೆ, ಆ ನಂತರ ರಾಜಾರಾಮ್ ಮೋಹನ್ ರಾಯ್ ಅವರು, ಈಶ್ವರಚಂದ್ರ ವಿದ್ಯಾಸಾಗರ್, ಇವರು ಒಂದು ಸಂಘಟನೆಗಳನ್ನ ಕಟ್ಟಿಕೊಂಡು ಏನಪ್ಪಾ ಅಂದ್ರೆ ಸಮಾಜ ಸುಧಾರಣೆ ಮಾಡಲು ಇದು ಮಾಡ್ತಾರೆ. ಉದಾಹರಣೆಗೆ ಏನಪ್ಪಾ ಅಂದ್ರೆ ನಮ್ಮ ರಾಜಾರಾಮ್ ಮೋಹನ್ ರಾಯ್ ಏನಪ್ಪಾ ಅಂದ್ರೆ ಹದಿನೆಂಟುನೂರ ಹದಿನಾಲ್ಕರಲ್ಲಿ ಆತ್ಮೀಯ ಸಭಾನ ಸ್ಥಾಪನೆ ಮಾಡಿ, ಅದಾದ ನಂತರ ಮತ್ತೆ ಅದನ್ನ ಹದಿನೆಂಟುನೂರ ಇಪ್ಪತ್ತೆಂಟರಲ್ಲಿ ಬ್ರಹ್ಮ ಸಮಾಜನ ಮಾಡಿ, ಬ್ರಹ್ಮ ಸಮಾಜ ಮುಖಾಂತರ ಸತಿಪತಿಯನ್ನು ಹೋಗಲಾಡಿಸಲು ಅವರು ಕೆಲಸಗಳನ್ನ ಮಾಡ್ತಾರ, ಬಾಲ್ಯ ವಿವಾಹ ತಡೆಗಟ್ಟಲು ಕೆಲಸಗಳನ್ನ ಮಾಡ್ತಿರ್ತಾರ, ಮತ್ತು ಮೂಢನಂಬಿಕೆಯನ್ನು ಹೋಗಲಾಡಿಸಲು ಅವರು ಕೆಲಸಗಳನ್ನ ಮಾಡ್ತಿರ್ತಾರ. ಈ ರೀತಿ ಏನಪ್ಪಾ ಅಂದ್ರೆ ಸಮಾಜ ಸುಧಾರಣೆ ಮಾಡಲು ಅವರು ಏನಪ್ಪಾ ಅಂದ್ರೆ ನಿಂದಿರ್ತಾರ. ಹೀಗಾಗಿ ಏನಪ್ಪಾ ಅಂದ್ರೆ ಹದಿನೆಂಟುನೂರ ಇಪ್ಪತ್ತೊಂಬತ್ತರಲ್ಲಿ ಬ್ರಹ್ಮ ಸಮಾಜ ಒಂದು ಪ್ರಯತ್ನಗಳಿಂದ ಏನಪ್ಪಾ ಅಂದ್ರೆ ಹದಿನೆಂಟುನೂರ ಇಪ್ಪತ್ತೊಂಬತ್ತರಲ್ಲಿ ಬಂಗಾಳ ಸತಿಪತಿ ಆಕ್ಟ್ ಅನ್ನ ಜಾರಿಗೆ ಬರ್ತದೆ. ಈ ಸತಿಪತಿ ಅಂದ್ರೆ ಏನೇನಿಲ್ಲ, ಏನು ಗಂಡ ಸತ್ತಾದ ನಂತರ ಹೆಂಡತಿಯು ಕೂಡ ಚಿತೆಯಲ್ಲಿ ಹಾಕುವುದು ಏನಪ್ಪಾ ಅಂದ್ರೆ ಸತಿಪತಿ ಅಂತ ಕರಿತೇವೆ. ಈ ಸತಿಪತಿಯನ್ನು ಹೋಗಲಾಡಿಸಲು ಏನಪ್ಪಾ ಅಂದ್ರೆ ಹದಿನೆಂಟುನೂರ ಇಪ್ಪತ್ತೊಂಬತ್ತರಲ್ಲಿ ಲಾರ್ಡ್ ವಿಲಿಯಂ ಬೆಂಟಿಕರ ಸಹಾಯದಿಂದ ಬಂಗಾಳ ಸತಿಪತಿ ಆಕ್ಟ್ ಏಟೀನ್ ಟ್ವೆಂಟಿ ನೈನ್ ಜಾರಿಗೆ ಬಂದು ಬಂಗಾಳ ಪ್ರಾಂತದಲ್ಲಿ ಸತಿಪತಿಯನ್ನ ಏನಪ್ಪಾ ಅಂದ್ರೆ ಆ ತಡೆಗಟ್ಟಲು ಪ್ರಯತ್ನ ಮಾಡ್ಲಾಗ್ತದ. ಅದಾದ ನಂತರ ಏನಪ್ಪಾ ಅಂದ್ರೆ ಇನ್ನು ಬಾಲ್ಯ ವಿವಾಹನ ತಡೆಗಟ್ಟಲು ಏನ್ ಮಾಡ್ಲಾಗ್ತದಪ್ಪ ಅಂದ್ರೆ ಹದಿನೆಂಟುನೂರ ಎಪ್ಪತ್ತೆರಡರಲ್ಲಿ ಇಂಡಿಯನ್ ಕ್ರಿಶ್ಚಿಯನ್ ಮ್ಯಾರೇಜ್ ಆಕ್ಟ್ ಅಂತ ಕರಿತೀವಿ, ಅಥವಾ ಭಾರತೀಯ ಕ್ರಿಶ್ಚಿಯನ್ ಮದುವೆ ಕಾಯ್ದೆ ಹದಿನೆಂಟುನೂರ ಎಪ್ಪತ್ತೆರಡು ಅಂತ ಕರಿತೇವೆ. ಇದು ಜಾರಿಗೆ ತರಲಾಗ್ತದ. ಆದ್ರೆ ಈ ಕಾಯ್ದೆ ಮುಖಾಂತರ ಹಿಂದೂ, ಮುಸ್ಲಿಮ, ಪಾರ್ಸಿ ಧರ್ಮಗಳಿಗೆ ಏನಪ್ಪಾ ಅಂದ್ರೆ ಅಷ್ಟು ಸೀಮಿತ ಆಗೋದಿಲ್ಲ. ಇದನ್ನ ಭಾರತದ ಪ್ರಮುಖ ಮುಖಂಡರುಗಳಂತ ಏನ್ ಕರಿತೀವಲ್ಲ ಅವರು ಇದನ್ನ ವಿರೋಧಿಸ್ತಾರ. ಆದ್ರೂ ಕೂಡ ಏನಪ್ಪಾ ಅಂದ್ರೆ ನಮ್ಮ ಪಾರ್ಸಿ ಧರ್ಮದ ಸುಧಾರಕರು ಸುಧಾರಕರು ಆದ್ರಂತ ನಮ್ಮ ಮಲಬಾಯರು ಮಲಬಾರಿಯವರು ಏನಪ್ಪಾ ಅಂದ್ರೆ ಒಂದು ಪ್ರಯತ್ನದಿಂದ ಹದಿನೆಂಟುನೂರ ತೊಂಬತ್ತೊಂದರಲ್ಲಿ ಏನಪ್ಪಾ ಅಂದ್ರೆ ಇಂಡಿಯಾದ ನೇಟಿವ್ ಮ್ಯಾರೇಜ್ ಕಾಯ್ದೆ ಅಂತ ಕರಿತೇವೆ. ಭಾರತದ ನೇಟಿವ್ ಮ್ಯಾರೇಜ್ ಕಾಯ್ದೆ ಅಥವಾ India's native marriage act eighteen hundred ninety one ಅಂತ ಕರಿತೇವೆ. ಓಕೆ, ಈ ಕಾಯ್ದೆ ಬಂದು ಏನಪ್ಪಾ ಅಂದ್ರೆ ಈ ಕಾಯ್ದೆ ಮುಖಾಂತರ ಏನಾಗುತ್ತೆ, ಹನ್ನೆರಡು ವರ್ಷಕ್ಕಿಂತ ಕಡಿಮೆ ಇರುವವರನ್ನ ಮದುವೆ ಆಗುವಂತಿಲ್ಲ ಅಂತೇಳಿ ಆ ನಿರ್ಬಂಧನ ಹಾಕಲಾಗ್ತದ ಹೆಣ್ಮಕ್ಳನ್ನ. ಇದಾದ ನಂತರ ಏನಪ್ಪಾ ಅಂದ್ರೆ ಈ ಕಾಯ್ದೆನ ಜಾರಿಗೆ ಬರಕ್ಕೆ ಮುಖ್ಯ ಕಾರಣ ಏನಪ್ಪಾ ಅಂದ್ರೆ ನಮ್ಮ ಈ ರುಕ್ಮ ರುಕ್ಮಾಬಾಯಿ ವರ್ಸಸ್ ದಾದಾಜಿ ಭಿಕೋಜಿ ಪ್ರಕರಣ ಇದಕ್ಕೆ ಮುಖ್ಯ ಕಾರಣ ಆಗ್ತದ. ಮತ್ತು ಈ ವಿಡಿಯೋದ ಮುಖ್ಯ ಪಾತ್ರಧಾರರೇ ಇವರೇ ಆಗಿದ್ರೆ ಇದು ನೋಡೋಣ ಬನ್ನಿ. ಏನಪ್ಪಾ ಅಂದ್ರೆ ಈ ರುಕ್ಮಾಬಾಯಿ ಅವರು ಭಾರತದ ಮೊದಲ ಮಹಿಳಾ ವೈದ್ಯಕೀಯರು ಇರ್ತಾರ ಆಗಿರ್ತಾರ. ಹೆಂಗಾಗಿರ್ತಾರ ಅಂತ ನೋಡೋಣ. ಇವರು ರುಕ್ಮಾಬಾಯಿ ಅವರು ಹದಿನೆಂಟುನೂರ ಅರವತ್ನಾಲ್ಕರಲ್ಲಿ ಏನಪ್ಪಾ ಅಂದ್ರೆ ಆ ಪಾಂಡುರಂಗ ಮತ್ತು ಜಯಂತಿಬಾಯಿ ಎಂಬ ದಂಪತಿಗಳಿಗೆ ಇವರು ನವೆಂಬರ್ ಇಪ್ಪತ್ತೆರಡರಂದು ಏನಪ್ಪಾ ಅಂದ್ರೆ ಹುಟ್ಟಿರ್ತಾರ. ಇದು ಆದ್ರೆ ಎರಡು ವರ್ಷಗಳ ನಂತರ ಏನಪ್ಪಾ ಅಂದ್ರೆ ಹದಿನೆಂಟುನೂರ ಅರವತ್ತಾರಲ್ಲಿ ಏನಪ್ಪಾ ಅಂದ್ರೆ ಇವರ ತಂದೆ ಏನು ರುಕ್ಮಾಬಾಯಿ ಅವರ ತಂದೆ ಪಾಂಡುರಂಗ ಅವರು ನಿಧನ ಹೊಂದುತ್ತಾರೆ. ಆ ಸಮಯದಲ್ಲಿ ಈ ಜಯಂತಿ ಬಾಯಿ ಅವರು ಕೇವಲ ಹದಿನೇಳು ವರ್ಷಗಳಾಗಿರ್ತಾರೆ ಮತ್ತು ರುಕ್ಮಾಬಾಯಿ ಅವರು ಕೇವಲ ಎರಡು ವರ್ಷದವರಾಗಿರ್ತಾರೆ. ಹೀಗಾಗಿ ಏನಪ್ಪಾ ಅಂದ್ರೆ ಇದೇ ಸಮಯದಲ್ಲಿ ಏನಪ್ಪಾ ಅಂದ್ರೆ ಇನ್ನೊಬ್ರು ಸಮಾಜ ಸುಧಾರಕರು ಮತ್ತು ವೈದ್ಯರು ಆಗಿದ್ರಂತ ಡಾಕ್ಟರ್ ಆ ಸಕ್ಕಾರಾಮ್ ಅರ್ಜುನ್ ಅವರು ಕೂಡ ಸಮಾಜದ ಮತ್ತು ವೈದ್ಯಕೀಯ ಕ್ಷೇತ್ರದಲ್ಲಿ ಉನ್ನತ ಕೆಲಸಗಳನ್ನ ಮಾಡ್ತಿರ್ತಾರೆ ಮತ್ತು ಅವರು ಸತಿಪತಿಯನ್ನ ಅವ್ರು ಹೋಗಲಾಡಿಸಲು ಕೆಲಸ ಕೂಡ ಮಾಡ್ತಿರ್ತಾರೆ ಮತ್ತು ವಿಧವಾ ವಿವಾಹಕ್ಕೆ ಅವ್ರು ಪ್ರೋತ್ಸಾಹ ಮಾಡಿರ್ತಾರ ಮಾಡ್ತಾ ಇರ್ತಿರ್ತಾರೆ. ಹಾಗಾಗಿನೇ ಅವರು ವಿಧವಾ ವಿವಾಹ ಕೂಡ ಮೊದಲೇ ಅವ್ರ ಮದುವೆನೇ ವಿಧವಾ ವಿವಾಹ ವಿವಾಹ ಆಗ್ತಾರ ಅವರು. ಓಕೆ, ವಿಧವಾ ಮ್ಯಾರೇಜ್ ಆಗ್ತಾರ. ಹಾಗಾಗಿ ಏನಪ್ಪಾ ಅಂದ್ರೆ ಈ ಸಕಾರಾಮ್ ಅರ್ಜುನ್ ಅವರು ಮತ್ತು ಜಯಂತಿ ಬಾಯಿ ಅವರು ಏನಪ್ಪಾ ಅಂದ್ರೆ ಮದುವೆ ಆಗ್ತಾರ. ಮದುವೆ ಆದ ನಂತರ ಏನಪ್ಪಾ ಅಂದ್ರೆ ಈ ನಮ್ಮ ರುಕ್ಮಾಬಾಯಿ ಅವರ ಶಿಕ್ಷಣ ಕೂಡ ಹಾಗೆ ಮುಂದುವರ್ಸಿರ್ತಾರ ಅರ್ಜುನ್ ಅವರು. ಮುಂದುವರ್ಸೋ ಸಂದರ್ಭದಲ್ಲಿ ನಿಮ್ಮ ಅವಳ ಒಂದು ಏನು ರುಕ್ಮಾಬಾಯಿ ಹನ್ನೊಂದೇ ವರ್ಷದಲ್ಲಿ ಏನಪ್ಪಾ ಅಂದ್ರೆ ಈ ನಮ್ಮ ಅರ್ಜುನ್ ಅವರು ಏನಪ್ಪಾ ಅಂತ ತಮ್ಮ ಸಂದರ್ಭ ಸಂಬಂಧಿಕರು ಆದ್ರಂತ ಈ ದಾದಾಜಿ ಬಕೂಜಿ ಅವರನ್ನ ಮದುವೆ ಮಾಡಿಕೊಡ್ತಾರ. ಕೇವಲ ಮದುವೆ ಮಾಡಿ ಮಾತ್ರ ಕೊಡ್ತಾರ. ಆದ್ರೆ ಗಂಡನ ಮನೆಗೆ ಅವಳನ್ನ ಕೊಡ್ಸೋದಿಲ್ಲ, ತಮ್ಮ ಹತ್ರನ ಇಟ್ಟುಕೊಂಡು ಅವಳ ಶಿಕ್ಷಣ ಶಿಕ್ಷಣ ಅಥವಾ ವಿದ್ಯಾಭ್ಯಾಸನ ಕಂಟಿನ್ಯೂ ಮಾಡ್ತಾ ಇರ್ತಾರೆ. ಆದ್ರೆ ಮದುವೆ ಆದ ಒಂದು ಹನ್ನೆರಡು ವರ್ಷ ಅಂದ್ರೆ ಎಂಟರಿಂದ ಹತ್ತು ವರ್ಷ ಮಧ್ಯದಲ್ಲಿ ಅವಳನ್ನ ಆ ಗಂಡನ ಮನೆಗೆ ಕರೆದುಕೊಂಡು ಹೋಗ ಬಾ ಅಂತ ಕರೆದಂತ ಕರ್ಕೊಂಡು ಹೋಗ್ಲಿಕ್ಕೆ ಬಂದಂತ ಸಂದರ್ಭದಲ್ಲಿ ರುಕ್ಮಾಬಾಯಿ ಅವರು ಏನಪ್ಪಾ ಅಂದ್ರೆ ತಿರಸ್ಕಾರ ಮಾಡ್ತಾರೆ. ನಾನು ನಿನ್ನ ಜೊತೆ ಏನಪ್ಪಾ ಸಂಸಾರ ಮಾಡಕ್ಕೆ ಬರುವುದಿಲ್ಲ ಅಂತ ಹೇಳಿದ ಸಂದರ್ಭದಲ್ಲಿ ಅವರು ಏನ್ ಮಾಡ್ತಾರಪ್ಪ ಅಂದ್ರೆ ಹದಿನೆಂಟುನೂರ ಎಂಬತ್ನಾಲ್ಕರಲ್ಲಿ ಏನಪ್ಪಾ ಅಂದ್ರೆ ಬಾಂಬೆ ಹೈಕೋರ್ಟ್ ಅನ್ನು ಮೊರೆ ಹೋಗ್ತಾರೆ. ಅವಾಗ ಬಾಂಬೆ ಹೈಕೋರ್ಟ್ ಏನ್ ಹೇಳ್ತದಪ್ಪ ಅಂದ್ರೆ ಈ ಮದುವೆ ಏನಪ್ಪಾ ಅಂದ್ರೆ ಆ ಅಪ್ರಾಪ್ತ ವಯಸ್ಸಿನಲ್ಲಾಗಿದೆ, ಮದುವೆ ಸಮಯದಲ್ಲಿ ಏನಪ್ಪಾ ಅಂದ್ರೆ ಇವರಿಗೆ ಯಾವುದೇ ಒಂದು ಜ್ಞಾನ ಇದ್ದಿತ್ತಿರ್ಲಿಲ್ಲ, ಹಾಗಾಗಿ ಈ ಮದುವೆಯನ್ನ ಏನಪ್ಪಾ ಅಂದ್ರೆ ಕ್ಯಾನ್ಸಲ್ ಮಾಡ್ಲಾಗ್ತದ ಅಂತ ಹೇಳ್ತಾರ. ಹಾಗಾಗಿ ಹದಿನೆಂಟುನೂರ ಎಂಬತ್ನಾಲ್ಕರಲ್ಲಿ ಭಾರತದ ಮೊದಲ ವಿಚ್ಛೇದನ ಅಂತ ಕೂಡ ಕರಿತೀವಿ. ಹದಿನೆಂಟು ಎಂಬತ್ನಾಲ್ಕರಲ್ಲಿ ಭಾರತದ ಮೊದಲ ವಿಚ್ಛೇದನ ಆಗ್ತದೆ. ಆದ್ರೆ ಏನಾಗ್ತದ, ಇವರು ಬಿಡೋದಿಲ್ಲ ಬಿಕೋಜಿ ಅವರು. ಮತ್ತೆ ಎಂಬತ್ತೇಳರಲ್ಲಿ ಏನಪ್ಪಾ ಅಂದ್ರೆ ಆ ಮತ್ತೆ ಬಾಂಬೆ ಹೈಕೋರ್ಟ್ ಮೇಲ್ಮನವಿ ಮಾಡ್ತಾರ. ಮೇಲ್ಮನವಿಯಲ್ಲಿ ಏನಪ್ಪಾ ಅಂದ್ರೆ ಈ ತೀರ್ಪು ಏನದಲ್ಲ ಏನಪ್ಪಾ ಅಂದ್ರೆ ವಾಪಸ್ ಆಗ್ತದ, ಅಂದ್ರೆ ಈ ಬಿಕೋಜಿ ಪರ ಪರ ಆಗ್ತದೆ. ಯಾಕಪ್ಪ ಅಂದ್ರೆ ಈ ಸಮಯದಲ್ಲಿ ಪ್ರಮುಖ ಮುಖಂಡರ ಒಂದು ಒತ್ತಡ ಒಂದು ಕಾರಣದಿಂದ ಏನಪ್ಪಾ ಅಂದ್ರೆ ಇದು ಬಿಕೋಜಿ ಪರ ಆಗ್ತದೆ. ಆದ್ರೆ ರುಕ್ಮಾಬಾಯಿ ಅವರು ಈ ಮದುವೆಯನ್ನು ಒಪ್ಪೋದಿಲ್ಲ. ಅವರು ಖಂಡಿತವಾಗಿ ನಾನು ಡೈವರ್ಸ್ ಕೊಟ್ಟೆ ಕೊಡ್ತೀನಿ, ನಾನು ಮದುವೆ ಆಗೋದಿಲ್ಲ, ಅವನ ಜೊತೆ ಸಂಸಾರ ಕಂಟಿನ್ಯೂ ಮಾಡೋದಿಲ್ಲ ಅಂತ ಹೇಳಿದ ಸಂದರ್ಭದಲ್ಲಿ ಆ ಕೋರ್ಟ್ ಏನ್ ಹೇಳ್ತದಪ್ಪ ಅಂದ್ರೆ ಆರು ತಿಂಗಳ ಜೈಲು ಶಿಕ್ಷೆ ಮಾಡುವ ತಗೋಬೇಕು, ಅದ್ರ ಜೊತೆ ಏನಪ್ಪಾ ಎರಡು ಸಾವಿರ ರೂಪಾಯಿ ದಂಡನ ಕೊಡಬೇಕು ಅಂತ ಹೇಳ್ತಾರೆ. ಆವಾಗ ಅವಳು ಅದಕ್ಕೆ ಒಪ್ಪೋತಾಳ. ಅದಂತರ ಕೋರ್ಟ್ ಇದರ ತೀರ್ಪು ಏನಪ್ಪಾ ಅಂದ್ರೆ ಪಾಸ್ ಮಾಡ್ತದ. ತೀರ್ಪು ಪಾಸ್ ಮಾಡ್ದ ಅದಂತರ ಈ ತೀರ್ಪು ಏನಾದ್ರು ಇಂಗ್ಲೆಂಡಿನ ವಿಕ್ಟೋರಿಯಾ ರಾಣಿಯ ಹತ್ರ ಹೋದಂತ ಸಂದರ್ಭದಲ್ಲಿ ಅವರು ಏನಪ್ಪಾ ಅಂದ್ರೆ ಈ ತೀರ್ಪದಲ್ಲಿ ಹಸ್ತ ಹಸ್ತಕ್ಷೇಪ ಮಾಡಿ ಈ ತೀರ್ಪನ್ನ ಏನಪ್ಪಾ ಅಂದ್ರೆ ಅವ್ರು ಡಿಕ್ಲೈನ್ ಮಾಡ್ತಾರ, ಕ್ಯಾನ್ಸಲ್ ಮಾಡ್ತಾರ, ವಾಪಸ್ ತೆಗೆದುಕೊಳ್ಳಲಾಗ್ತದ. ಅವಾಗ ಏನಪ್ಪಾ ಅಂದ್ರೆ ಇನ್ನು ಭಾರತದಲ್ಲಿರುವಂತ ಅನ್ಯ ಕೆಲವೊಂದು ಒಳ್ಳೆ ಮುಖಂಡರು ಏನ್ ಮಾಡ್ತಾರ, ಇವಳ ವಿದ್ಯಾಭ್ಯಾಸಕ್ಕೆ ಸಪೋರ್ಟ್ ಮಾಡ್ತಾರೆ. ಹಾಗಾಗಿನೇ ಏನಪ್ಪಾ ಅಂದ್ರೆ ಹದಿನೆಂಟುನೂರ ಎಂಬತ್ತೊಂಬತ್ತರಲ್ಲಿ ರುಕ್ಮಾಬಾಯಿ ಅವರು ಏನಪ್ಪಾ ಅಂದ್ರೆ ಇಂಗ್ಲೆಂಡಿಗೆ ಏನಪ್ಪಾ ಅಂದ್ರೆ ವೈದ್ಯಕೀಯ ಶಿಕ್ಷಣಗೋಸ್ಕರ ಇಂಗ್ಲೆಂಡಿಗೆ ಹೋಗ್ತಾರೆ. ಇಂಗ್ಲೆಂಡಿನ ಸ್ಕೂಲ್ ಆಫ್ School school of women's for medicine ಎಂಬ ಸ್ಕೂಲಲ್ಲಿ ಹದಿನೆಂಟುನೂರ ತೊಂಬತ್ನಾಲ್ಕರ ತನಕ ಏನಪ್ಪಾ ಅಂದ್ರೆ ಅಲ್ಲಿ ವಿದ್ಯಾಭ್ಯಾಸನ ಮುಗಿಸಿ ಭಾರತಕ್ಕೆ ಹದಿನೆಂಟುನೂರ ತೊಂಬತ್ನಾಲ್ಕರಲ್ಲಿ ಬಂದು ಹದಿನೆಂಟುನೂರ ತೊಂಬತ್ನಾಲ್ಕರಲ್ಲಿ ಭಾರತದ ಮಹಿ ಮೊದಲ ಮಹಿಳಾ ವೈದ್ಯಕೀಯಾಗಿ ಇವರು ಏನಪ್ಪ ಹೆಸರಾಂತರಾಗ್ತಾರೆ. ಅದಾದ ನಂತರ ಇವರು ಮೊದಲಿಗೆ ಏನಪ್ಪಾ ಅಂದ್ರೆ ಸೂರತ್ ಕಲ್ಲಿನ ಒಂದು ವೈದ್ಯೀಯ ಅಧಿಕಾರಿ, ಸೂರತ್ ಕಲ್ಲಿನಲ್ಲಿ ಒಂದು ವೈದ್ಯಕೀಯ ಅಧಿಕಾರಿಯಾಗಿ ಇವರು ಸೇರ್ತಾರೆ. ಆದ್ರೆ ಇವರು ಆಫೀಸ್ ವರ್ಕ್ ಇವರಿಗೆ ಇಷ್ಟ ಆಗೋದಿಲ್ಲ. ಇವರು ಗ್ರೌಂಡ್ ಲೆವೆಲ್ ಆಗಿ ಲೆವೆಲ್ ಅಲ್ಲಿ ಕೆಲಸ ಮಾಡ್ಬೇಕು ಅಂತ ಇವರು ಇಚ್ಛೆ ಇರೋದ್ರಿಂದ ಆ ಹುದ್ದೆಗೆ ಇವರು ಏನಪ್ಪಾ ಅಂದ್ರೆ ರಾಜೀನಾಮೆ ಕೊಟ್ಟು ಇವರು ಗ್ರೌಂಡ್ ಲೆವೆಲ್ ಅಲ್ಲಿ ಕೆಲಸ ಮಾಡೋಕ್ಕೋಸ್ಕರ ಏನಪ್ಪಾ ರಾಜ್ಕೋಟದ ಒಂದು ಆಸ್ಪತ್ರೆಯಲ್ಲಿ ಇವರು ಕುಷ್ಠರೋಗ, ಓಕೆ, ಕ್ಷಯ ರೋಗ, ಇನ್ನೇ ಕೆಲವೊಂದು ಸಾಂಕ್ರಾಮಿಕ ರೋಗಗಳನ್ನ ಇವರು ಹೋಗಲಾಡಿಸಲು ಕೆಲಸಗಳನ್ನ ಮಾಡ್ತಾ ಇರ್ತಾರೆ. ಅದೇ ರೀತಿ ಸಮಾಜದ ಫ್ರಂಟ್ ಲೈನ್ ಅಲ್ಲಿ ಕೂಡ ಇವರು ಕೆಲಸ ಮಾಡೋ ಜೊತೆ ತಮ್ಮ ಇತಿಹಾಸವನ್ನು ನಮ್ಮ ಇತಿಹಾಸದ ಒಂದು ಸುವರ್ಣ ರೇಖೆಯಲ್ಲಿ ಬರೆದಿಟ್ಟು ಭಾರತದ ಅನ್ಯ ಮಹಿಳೆಯರಿಗೆ ಪ್ರೋತ್ಸಾಹ ಆಗಲು ತಮ್ಮ ಇತಿಹಾಸನ ಬಿಟ್ಟು ಹೋಗಿದ ಒಂದು ಮಹಿಳೆ ಅಂತ ನಮ್ಮ ಈ ರುಕ್ಮಾಬಾಯಿಯವ್ರನ್ನ ಕರಿಬೋದು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ ಮತ್ತು ನಿಮ್ಮ ಅನ್ಯ ನಿಮ್ಮ ಅಕ್ಕ ತಂಗಿಯರು ಯಾರದಾರಲ್ಲ ಮಹಿಳೆಯರೇ ಅವರಿಗೆ ಈ ವಿಡಿಯೋ ಶೇರ್ ಮಾಡ್ರಿ, ಅವರಿಗೆ ಪ್ರೋತ್ಸಾಹ ಸಿಗ್ಲಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸೋದೀನಿ. ನಮಸ್ಕಾರ ಸ್ನೇಹಿತರೆ, ನಮಗೆಲ್ಲರಿಗೂ thank you.